ಇಂಥ ಒಂದು ಪ್ರಕರಣ ಎಷ್ಟು ವರ್ಷ ನಡೆಯುತ್ತೆ ಅನ್ನೋ ದೊಡ್ಡ ಪ್ರಶ್ನೆ ಬರ್ತಿದೆ ಎಲ್ಲರಿಗೂ ಕೂಡ. ಸೊ ಇದಕ್ಕೆ ಸಂಬಂಧಪಟ್ಟ ನಡೆಸೋ ಕಾರ್ಯಕ್ರಮದಲ್ಲಿ ಒಂದು ಸಪರೇಟ್ ಬೇರೆ ಬಿಲ್ಡಿಂಗಲ್ಲೇ ಕೇಸ್ ನಡೆಸಿದ್ರೆ ಒಳ್ಳೆಯದಾಗ್ತದೆ. ಮೊಟ್ಟ ಮೊದಲನೇದಾಗಿ ನನ್ನ ದೃಷ್ಟಿಯಲ್ಲಿ ಇದೊಂದು ಅತ್ಯಂತ ಆತಂಕಕಾರಿಯಾದಂಥ ಒಂದು ಸ್ಥಿತಿ ಅಂತ ನಿಲ್ಲಿಸಿದೆ. ಇವತ್ತು Prajwal Revanna ಒಬ್ಬ ತಲೆ ತಪ್ಪಿಸ್ಕೊಂಡು ತಿರುಗ್ತಿರುವಂಥ ಒಬ್ಬ ಆರೋಪಿ, ಅದೊಂದು ಬೇರೆ ವಿಷಯ, ಒಂದು ಕಡೆ ಬಿಟ್ಬಿಡಿ. ಆದರೆ ಇವತ್ತು ಅದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣದಲ್ಲಿ ಬಂದಿರುವಂತಹ ಆಗಿರುವಂಥ ವಿಕ್ಟಿಮ್ಸ್ ಏನಿದ್ದಾರೆ ಅವ್ರ ಬದುಕು ದುರ್ಭರವಾಗಿ ಹೋಗಿದೆ. ಅದು ಯಾರ ಹತ್ರ ವಿಡಿಯೋ ಇದೆಯೋ, ಏನು ವಿಡಿಯೋ ಇದೆಯೋ, ಏನು ನಡೀತಾ ಇದೆಯೋ, ಅವ್ರಿಗೆ ಪ್ರತಿ ಕ್ಷಣ ಅವರು ಚಿಂತೆ ಮಾಡುವಂಥದ್ದಾಗಿದೆ. ಅಲ್ಲಿ ಕುಟುಂಬಗಳು ನಾಶ ಆಗಿವೆ, ನಂಬಿಕೆಗಳು ಕಳೆದು ಹೋಗಿವೆ, ಸಂಸಾರಗಳಲ್ಲಿ ತುಂಬಾ ಬಿರುಕು ಉಂಟಾಗಿದೆ. ಕೆಲಸ ಮಾಡುವಂಥವ್ರು ವೃತ್ತಿಪರರಾಗಿದ್ದರು ಅವರು ಕೆಲಸಕ್ಕೆ ಹೋಗದಂಥ ಪರಿಸ್ಥಿತಿ ಇದೆ. ನಾವಿಲ್ಲಿ ಸರ್ಕಾರಿ ನೌಕರಿ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ ಚರ್ಚೆಗಳಲ್ಲಿ. ಖಾಸಗಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಖಾಸಗಿ ಕಂಪನಿಗಳಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಅವ್ರ ಪರಿಸ್ಥಿತಿಗಳೇನು, ಕಾಲೇಜುಗಳಲ್ಲಿ ಕೆಲಸ, ಇನ್ಸ್ಟಿಟ್ಯೂಷನ್ಗಳಲ್ಲಿ ಕೆಲಸ ಮಾಡ್ತಿದ್ದು ಯಾರಿದ್ದಾರೆ, ಅವ್ರ ಪರಿಸ್ಥಿತಿ ಏನು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಂದಾಗ ನೂರಾರು ಜನ ಇದ್ದಾರೆ. ಅದರಲ್ಲಿ ಅವರು ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ಸ್ಥಿತಿಲಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮಾಹಿತಿ ಹುಡುಕೋ ದೊಡ್ಡ ವಿಷಯ ಅಲ್ಲ ಇಲಾಖೆಗೆ. ಅವರಿಗೆ ಸಂಬಂಧಪಟ್ಟಂತೆ ನಾವು ಯಾವ ರೀತಿಯಾದಂತಹ ಒಂದು ಪ್ರೊಟೆಕ್ಷನ್ ಕೊಡಲಾಗ್ತದೆ, ಯಾವ ರೀತಿಯಂಥ ಸಾಕ್ಷಿಗಳೇನಿದ್ದಾರೆ, ಆ ಸಾಕ್ಷಿಗಳಿಗೆ ಯಾವ ರೀತಿ ಪ್ರೊಟೆಕ್ಷನ್ ಕೊಡಲಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಈ ಪ್ರಕರಣ ಮಿಕ್ಕೆಲ್ಲ ಪ್ರಕರಣದಂತೆ ನಡೆಸುವಂಥ ಪ್ರಕರಣವೇ ಅನ್ನೋದು ಮೊಟ್ಟ ಮೊದಲೇ ಪ್ರಶ್ನೆ ನಂದು. ಈ ಪ್ರಕರಣ ಅಂಥದ್ದಲ್ಲ. ಮೊಟ್ಟ ಮೊದಲನೇದಾಗಿ ಇದರಲ್ಲಿ ಎರಡು ರೀತಿಯಾದ ಇನ್ವೆಸ್ಟಿಗೇಷನ್ ಅವಶ್ಯಕತೆ ಇದೆ. ಒಂದು, ಯಾರು ವಿಕ್ಟಿಮ್ಸ್ ಇರ್ತಾರೆ ಅವ್ರ ಕಡೆಯಿಂದ ಹೇಳಿಕೆ ಕೊಡುವಂಥದ್ದು, ಅವ್ರಿಗೆ ದೂರು ಕೊಡುವಂಥದ್ದು ಅಥವಾ ಅವ್ರ ಹೇಳಿಕೆ ಕೊಡುವಂಥದ್ದು. ಸೊ ಹೇಳಿಕೆ ಕೊಟ್ಟರೆ that will be credible evidence ಸಂಬಂಧಪಟ್ಟಂತೆ. ಸೊ ಹೇಳಿಕೆ ಕೊಡೋ ಸಂಬಂಧಪಟ್ಟಂತೆ ಅವ್ರಿಗೆ ನೀವು ಯಾವ ರೀತಿಯಾದಂಥ ಕಾನ್ಫಿಡೆನ್ಸ್ ನೀವು ತುಂಬ್ತಾ ಇದ್ದೀರಿ, ಯಾವ ರೀತಿಯ ಒಂದು ವಸ್ತುಸ್ಥಿತಿ ನಿಲ್ಲಿಸ್ತಾ ಇದ್ದೀರಿ. ಇವತ್ತು ಎರಡು ಮೂರು ರೀತಿಯಾದಂಥ ರೀತಿಯಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಮೊಟ್ಟ ಮೊದಲನೇದಾಗಿ ಗೃಹ ಇಲಾಖೆ ಮಾಡಬೇಕಾಗಿರುವಂಥ ಕೆಲವು ಕರ್ತವ್ಯಗಳೇನು. ಮೊಟ್ಟ ಮೊದಲನೇದಾಗಿ ಈ ರಾಜ್ಯದ ಗೃಹ ಮಂತ್ರಿ ಆಗಿರುವಂಥವ್ರು ಹಾಸನಕ್ಕೆ ಹೋಗಬೇಕಾಗಿದೆ. ಅಲ್ಲಿ ನಿಂತು ಅವರು ಜನರಿಗೆ ಒಂದು ಕಾನ್ಫಿಡೆನ್ಸ್ ತುಂಬಬೇಕಾಗಿದೆ. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸಂತ್ರಸ್ತೆಯರ ಪರವಾಗಿ ನಿಂತಿದ್ದೀವಿ, ಅವ್ರಿಗೆ ನಾವು ಯಾವ ರೀತಿಯಾದಂಥ ಒಂದು ಸಹಾಯ ನೆರವು ಬೇಕು ಅಂತ ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ ಅನ್ನುವಂಥದ್ದನ್ನು ಒಂದು ಕೇಂದ್ರ ಗೃಹಮಂತ್ರಿಯವರು, ಕರ್ನಾಟಕದ ಗೃಹಮಂತ್ರಿಯವರು ಹೇಳಬೇಕಾದ ಅವಶ್ಯಕತೆ ಇದೆ. ಎರಡನೇದಾಗಿ ರಕ್ಷಣೆಗೆ ಸಂಬಂಧಪಟ್ಟಂಥ ಪ್ರಕ್ರಿಯೆಗಳು ಏನೇನು ಮಾಡ್ಲಿಕ್ಕೆ ಸಾಧ್ಯ ಅಂತ. ಮೊದಲನೇದಾಗಿ ಇವತ್ತಲ್ಲಿರುವಂಥ, ಈಗ ನಾವಲ್ಲಿ SIT ಅವರ ಮುಖಾಂತರ ಕೇಳಿದಾಗ ಅಲ್ಲಿ ಸಾಕಷ್ಟು ಜನರು ಒಬ್ಬ ಸೈಕ್ಯಾಟ್ರಿಸ್ಟ್ನ ನಾವು ಅಪಾಯಿಂಟ್ ಮಾಡಿದ್ದೀವಿ, ಎಲ್ಲ ರೀತಿಯ ಪ್ರಯತ್ನಗಳು ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸಂಬಂಧಪಟ್ಟಂತೆ ಇದಕ್ಕೊಂದು ನೀತಿಯನ್ನು ರೂಪಿಸಬೇಕಾದ ಅವಶ್ಯಕತೆ ಇರ್ತದೆ. ಅದಕ್ಕಲ್ಲಿ ಸರ್ಕಾರದ ಕಡೆಯಿಂದ ಯಾವ ಯಾವ ವ್ಯವಸ್ಥೆಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬರೀ ಒಂದು ಪೊಲೀಸ್ ಇಲಾಖೆ ಒಂದಲ್ಲದೆ ಅಲ್ಲಿರುವಂಥ ನಿಮಗೆ ಆರೋಗ್ಯ ಇಲಾಖೆಯಿಂದ ಸಂಬಂಧಪಟ್ಟಂತೆ ಮೊದಲುಗೊಂಡು, ಜಿಲ್ಲಾ ಆಡಳಿತಕ್ಕೆ ಸಂಬಂಧಪಟ್ಟ ಮೊದಲುಗೊಂಡು ಪ್ರತಿಯೊಬ್ಬರು ಇದರಲ್ಲಿ ಯಾವ ಯಾವ ರೀತಿಯಲ್ಲಿ ಅವ್ರು ತಮ್ಮ ತಮ್ಮ ನೆರವನ್ನು ಅವ್ರು ನೀಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಇವತ್ತೇನಾಗಿದೆ, ಇದರಲ್ಲಿ ತುಂಬ ಬಡವರು ಇದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಅನುಕೂಲಸ್ಥರು ಇದ್ದಾರೆ. ಇದರಲ್ಲೇನು ಎಲ್ಲ ರೀತಿಯಾದಂತಹ ವಿಕ್ಟಿಮ್ಸ್ ಇದ್ದಾರೆ ಇದರಲ್ಲಿ. ಸೊ ಅವರಿಗೆ ಯಾವ ರೀತಿಯಾದ ರಕ್ಷಣೆ ಕೊಡಲಾಗ್ತಾ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಗೋಪ್ಯತೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಮಾಡಲಾಗ್ತಾ ಇದೆ. ಯಾಕೆಂತಂದರೆ ಯಾರಾದರೂ ಇವತ್ತು ಒಬ್ಬರು ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತಂದರೆ ನಾಳೆ ಅವ್ರ ಬಗ್ಗೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಮಾತುಕತೆ ನಡೆಯುತ್ತೆ. ಇದು ಒಂದು ಎಲ್ಲ ಮಾಧ್ಯಮಗಳಲ್ಲೂ ಮಾತುಕತೆ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಚರ್ಚೆ ಆಗಬಾರ್ದು ಅನ್ನುವಂಥದ್ದು ಒಂದು ಆದೇಶವನ್ನು ಸರ್ಕಾರ ಹೊರಡಿಸ್ಬೇಕು. ಯಾವುದೇ ಚಾನೆಲ್ ಆಗಲಿ, ಯಾವುದೇ ವಿಷಯ ಆಗಲಿ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸಂತ್ರಸ್ತೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಗೋಪ್ಯತೆ ಕಾಪಾಡಬೇಕಾಗಿರುವಂಥದ್ದು. ಯಾರದೇ ಹೆಸರನ್ನಾಗಲಿ, ಫೋಟೋವನ್ನಾಗಲಿ, ಕೇಸಿನ ವಿಷಯ ವಿವರವನ್ನಾಗಲಿ ಕೊಡೋ ಹಾಗಿಲ್ಲ ಅನ್ನುವಂಥ ಒಂದು ಆದೇಶ ಮಾಡಬೇಕಾಗತ್ತೆ. ಗೃಹ ಇಲಾಖೆ ಮಾಡಬೇಕಾಗಿರುವಂಥದ್ದು. ಸರ್ಕಾರದ ಕಡೆಯಿಂದ ಸರ್ಕಾರ ಇದಕ್ಕೆ ಸಂಬಂಧ ಒಂದು ಆದೇಶವನ್ನು ಹೊರಡಿಸಬೇಕಾದ ಅವಶ್ಯಕತೆ ಇರ್ತದೆ. ಯಾಕಂದರೆ ಅಲ್ಲಿ ಪ್ರೈವಸಿ ತುಂಬ ಮುಖ್ಯ ಆಗುತ್ತೆ. ಎರಡನೇದಾಗಿ ಇವರು ಯಾರ್ಯಾರ್ದು ಸ್ಟೇಟ್ಮೆಂಟ್ಗಳನ್ನ ರೆಕಾರ್ಡ್ ಮಾಡಲಾಗ್ತಾ ಇದೆ, ಇದಕ್ಕೊಂದು ನೀವು ಕರ್ನಾಟಕ ನಮ್ಮಲ್ಲಿ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಇದೆ, ಅದರಲ್ಲಿ ಸಂಬಂಧಪಟ್ಟಂತೆ ಕೆಲವು ತಿದ್ದುಪಡಿಗಳನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಏಕೆಂತಂದರೆ ಇದರಲ್ಲಿ ಗೋಪ್ಯತೆಯನ್ನು ಕಾಪಾಡಿಕೊಳ್ಳೋದು ತುಂಬ ಕಷ್ಟವಾಗ್ತಾ ಇರೋದ್ರಿಂದ ನಮ್ಮಲ್ಲಿರುವಂಥ ಪ್ರೊಸೀಜರಲ್ಲಿ ಇಂಥ ಪ್ರಕರಣಗಳಲ್ಲಿ ಸಾಕ್ಷಿಗಳ ಗೋಪ್ಯತೆಯನ್ನು ಕಾಪಾಡುವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮಲ್ಲೊಂದು ಮಾದರಿ ಇದೆ. ನಿಮ್ಮ ನ್ಯಾಷನಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಆ್ಯಕ್ಟಲ್ಲಿರುವಂಥ ಪ್ರಕರಣಗಳಲ್ಲಿ ಈ ಸಾಕ್ಷಿಗಳ ಹೆಸರನ್ನು ನಮಗೆ ಕಂಡು ಬರೋದಿಲ್ಲ. ನೀವು ಚಾರ್ಜ್ ಶೀಟ್ ನೀವು NIA ನೋಡಿದಾಗ ಆರೋಪಿಯ ಸಾಕ್ಷಿ ಎಲ್ಲ ಸ್ಟೇಟ್ಮೆಂಟ್ ನಿಮಗೆ ಕಂಡು ಬರ್ತದೆ. ಆದರೆ ಆ ಸ್ಟೇಟ್ಮೆಂಟಲ್ಲಿ ಆರೋಪಿಯ ಹೆಸರು, ಅದು ಸ್ಟೇಟ್ಮೆಂಟಲ್ಲಿ ಸಾಕ್ಷಿಯ ಹೆಸರು, ವಿಳಾಸ ಯಾವುದು ಎಲ್ಲವುದನ್ನು ಕೂಡ ಸ್ಟ್ರೈಕ್ ಆಫ್ ಮಾಡಲಾಗಿರ್ತದೆ ಪರ್ಮನೆಂಟ್ ಇಂಕಿಂದ. ಸೊ ಹಾಗಾಗಿ ನಿಮಗೆ ಈ ಸಾಕ್ಷಿ ಯಾರು ಅಂತ ಗೊತ್ತಿರಲ್ಲ, ಸಾಕ್ಷಿ ಏನು ಅಂತ ಗೊತ್ತಾಗುತ್ತೆ ಹೊರತಾಗಿ ಈ ಸಾಕ್ಷಿ ಯಾರು ಅಂತ ಗೊತ್ತಿರಲ್ಲ. ಈಗ ಈ ಪ್ರಕರಣಗಳಲ್ಲಿ ಸಂತ್ರಸ್ತರು ಮಾತ್ರ ಸಾಕ್ಷಿ ಅಲ್ಲ, ಅಲ್ಲಿ ಬೇರೆಯವರು ಸಾಕ್ಷಿ ಇದ್ದಾರೆ. ಅವ್ರ ಜೊತೆಗೆ ಹೋದಂಥವ್ರು ಸಾಕ್ಷಿ ಆಗಿದ್ದಾರೆ, ಅಲ್ಲಿ ಅವ್ರನ್ನ ನೋಡಿದಂಥವ್ರು ಸಾಕ್ಷಿ ಆಗಿದ್ದಾರೆ, ಅವ್ರ ಬಗ್ಗೆ ಪರಿಚಯ ಇದ್ದವರು ಸಾಕ್ಷಿ ಆಗಿದ್ದಾರೆ, ಅವ್ರು ಯಾರ ಜೊತೆಗಾದ್ರೂ ರೀತಿಯ ಕಾನ್ಫಿಡೆನ್ಸ್ ಹೇಳಿರುವಂಥವ್ರು ಸಾಕ್ಷಿ ಆಗಿದ್ದಾರೆ, ಅವ್ರ ಕುಟುಂಬದವರು ಸಾಕ್ಷಿ ಆಗಿದ್ದಾರೆ. ಸೊ ಈ ರೀತಿ ಆಗಿರುವಂಥ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯ ರಕ್ಷಣೆ ಕೊಡಬೇಕಾಗಿ ಬರ್ತದೆ, ಅದಕ್ಕೊಂದು ಕಾನೂನಿನ ಒಂದು ಸಣ್ಣ ತಿದ್ದುಪಡಿ ತರಬೇಕಾದ ಅವಶ್ಯಕತೆ ಇದೆ. ತಂದಾಗ ನಿಮಗೆ ಅದೊಂದು ರೀತಿಯಂಥ ಒಂದು ಪ್ರೊಟೆಕ್ಷನ್ ಸಿಕ್ಕತ್ತೆ. ಇದು ರಾಜ್ಯ ಮಟ್ಟದ ಒಂದು ತಿದ್ದುಪಡಿಯನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಇದು ಆ್ಯಕ್ಚುಲಿ ನಮ್ಮ ಕಾನೂನು ಪ್ರಕ್ರಿಯೆಯಲ್ಲಿ ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸ್ಗೆ ವಿರುದ್ಧವಾಗಿದೆ ಅನ್ನುವಂಥ ಮಾತು ಬಂದರೂ ಕೂಡ ಈಗಾಗಲೇ ನಿಮಗೆ NIA ಪ್ರಕರಣಗಳಲ್ಲಿ ಇದನ್ನು ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿರುವಾಗ, ಪ್ರೊಸೀಜರ್ನ ಒಪ್ಪಿಕೊಂಡಿರುವಾಗ ಈ ತಿದ್ದುಪಡಿನ ಕರ್ನಾಟಕ ಸರ್ಕಾರ ತರಲಿಕ್ಕೆ ಏನೋ ತೊಂದರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರಾಬ್ಲಮ್ ಇರಲಿಕ್ಕಿಲ್ಲ. ಸೊ ಕರ್ನಾಟಕ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ತರಬೇಕಾದ ಅವಶ್ಯಕತೆ ಇದೆ. ಯಾಕೆಂತಂದರೆ ಸಾಕ್ಷಿಗಳ ಮತ್ತು ಸಂತ್ರಸ್ತೆಯರ ರಕ್ಷಣೆ, ಗೋಪ್ಯತೆಯ ರಕ್ಷಣೆ ತುಂಬ ಮುಖ್ಯವಾಗಿರ್ತದೆ. ಆ ರೀತಿ ಮಾಡಬೇಕಾಗಿರೋದು ಒಂದಿದೆ. ನೆಕ್ಸ್ಟ್ ಸರ್ಕಾರ ಮಾಡಬೇಕಾಗಿರುವಂಥದ್ದು ಏನಂತಂದರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ನೆರವನ್ನು ಕೊಡುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಕೆಲವರು ತುಂಬಾ ನೌಕರಿ ಕಳೆದುಕೊಳ್ಳುವಂಥ ಒಂದು ಅವಕಾಶ. ಈಗ ಫಾರ್ ಎಕ್ಸಾಂಪಲ್ ಕೆಲವರಲ್ಲಿ ಸರ್ಕಾರಿ ನೌಕರರಿದ್ದಾರೆ, ಅವರಿಗೆ ನಿಮ್ಮ ನೌಕರಿಗೆ ಯಾವ ರೀತಿಯಾದ ಧಕ್ಕೆಯಾಗದಂತೆ ನೋಡ್ಕೊಳ್ತೀವಿ ಅನ್ನುವಂಥ ಭರವಸೆ ಸರ್ಕಾರ ಕೊಡಬೇಕಾಗಿರ್ತದೆ. ಅವ್ರಿಗೆ KCSR ಅವ್ರ ಹಕ್ಕಿದೆ ಅನ್ನುವಂಥ ಮಾತು ಬಂದರೂ ಕೂಡ ಸರ್ಕಾರದ ಭರವಸೆ ಕೊಡುವಂಥದ್ದು ಏನಿಲ್ಲ, ಗೃಹ ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಭರವಸೆ ಕೊಡುವಂಥದ್ದು ಏನಿಲ್ಲ, ಅದು ನಿಮಗೆ ತುಂಬ ಪ್ರಮುಖವಾಗಿ it's more an emotional value, confidence building measure ಅಂತ ಹೇಳೋದನ್ನ, ಅದು ಎಮೋಷನಲ್ ವ್ಯಾಲ್ಯೂ ಇರುತ್ತೆ. ಸೊ ಆ ರೀತಿಯಾಗಿ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಅದಾದ ನಂತರ ಈ ಒಂದು ಪ್ರಕರಣ ಯಾವ ರೀತಿ ನಡೆಸಬೇಕು ಅನ್ನುವಂಥದ್ದು. ಯಾಕೆಂತಂದ್ರೆ ಇದರಲ್ಲಿ ನೀವು ನೋಡಿದ ಹಾಗೆ ನೂರಾರು ಸಂತ್ರಸ್ತೆ ಇರೋದ್ರಿಂದ, ಅದರಲ್ಲಿ ನೂರಾರು ಸಾಕ್ಷಿಗಳು ಬರೋದ್ರಿಂದ, ಒಂದಕ್ಕೆ ಆಲ್ಮೋಸ್ಟ್ 1000ಕ್ಕೂ ಮಿಕ್ಕಿ ಸಾಕ್ಷಿಗಳಾಗೋದ್ರಿಂದ ಇದರಲ್ಲಿ ಇಂಥ ಒಂದು ಪ್ರಕರಣ ಎಷ್ಟು ವರ್ಷ ನಡೆಯುತ್ತೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಬರ್ತಿದೆ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ಇದಕ್ಕೊಂದು ವಿಶೇಷವಾದಂಥ ನ್ಯಾಯಾಲಯ ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಯಾಕಂದರೆ ಈಗಿರುವ ಕೋರ್ಟ್ ಸಿಸ್ಟಮಲ್ಲಿ ಇದು ಸಾಧ್ಯ ಇಲ್ಲ. ಈ ಪ್ರಕರಣಕ್ಕೊಂದಕ್ಕೆ ನಿಮಗೆ ಒಂದು ವಿಶೇಷವಾದ ಕೋರ್ಟನ್ನು ಮತ್ತು ಅದಕ್ಕೊಬ್ಬ ನ್ಯಾಯಾಧೀಶರನ್ನು ಅಪಾಯಿಂಟ್ ಮಾಡಬೇಕು. ಇದು ಸತ್ರ ನ್ಯಾಯಾಲಯ, ಸೆಷನ್ಸ್ ಕೋರ್ಟ್ ಇರುತ್ತೆ, ಒಬ್ಬ ಸೆಷನ್ಸ್ ಜಡ್ಜನ್ನ ನೀವು ಅಪಾಯಿಂಟ್ ಮಾಡಬೇಕಾದ ಅವಶ್ಯಕತೆ ಇರುತ್ತೆ. ಅವರಿಗೆ ಒಂದು ಸೆಪರೇಟ್ ಆದಂಥ ಒಂದು ವ್ಯವಸ್ಥೆ ಕೊಡಬೇಕಾಗಿರ್ತದೆ. ಇನ್ಫ್ಯಾಕ್ಟ್ ನಮ್ಮಲ್ಲಿ ನಿನ್ನೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ಒಂದು ಪೂರ್ತಿ ಮಹಿಳಾ ನ್ಯಾಯಾಲಯವನ್ನು ಮಾಡಬೇಕಾಗಿರ್ತದೆ. ಒಂದು ಸ್ಟಾಫಿಂದ ಮೊದಲುಗೊಂಡು ನ್ಯಾಯಾಧೀಶರ ತನಕ ಎಲ್ಲರೂ ಮಹಿಳೆಯರು ಇರುವಂಥ ಒಂದು ನ್ಯಾಯಾಲಯವನ್ನು ಮಾಡಬೇಕಾಗಿ ಬರ್ತದೆ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಆ ರೀತಿ ಮಾಡೋಕ್ಕಾಗತ್ತಾ ಅಂತಂದರೆ ಇಂಥ ಮಾಡಲಿಕ್ಕೆ ಅವಕಾಶ ಕಾನೂನಲ್ಲಿದೆ. ಅದು ಸರ್ಕಾರದ ಒಂದು ತೀರ್ಮಾನ.
ಒಂದು ಮಹಿಳಾ ನ್ಯಾಯಾಲಯ ಮಾಡುವಂಥದ್ದು ಸರ್ಕಾರ ತೀರ್ಮಾನ. ಅದಕ್ಕೇನು ತಿದ್ದುಪಡಿಗಳೇನು ತರಬೇಕಾದ ಅವಶ್ಯಕತೆ ಇಲ್ಲ, ಅದಕ್ಕೊಂದು ಆದೇಶ ಹೊರಡಿಸಿದ್ರೆ ಸಾಕು. ಅಂಥದ್ದು ಮಹಿಳೆಯರಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾದಂಥ ಮಹಿಳಾ ನ್ಯಾಯಾಲಯವನ್ನು ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಎರಡನೇದಾಗಿ, ಆ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳ ವಿವರಗಳನ್ನು ಪಬ್ಲಿಷ್ ಮಾಡದಂತೆ ನೀವು, ಫಾರ್ ಎಕ್ಸಾಂಪಲ್, ನಿಮಗಿದು ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಅಂತೀವಿ. ಈಗ ನೀವು ಯಾವುದೇ ಒಂದು ರೇಪ್ ಪ್ರಕರಣ ಸಂಬಂಧಪಟ್ಟಂತೆ ನಮ್ಮ ಕೋರ್ಟ್ಗಳಲ್ಲಿ ಮಾಡಬೇಕಾದಾಗ ರೇಪ್ ಪ್ರಕರಣ ಪ್ರತಿಯೊಂದು ಚೈಲ್ಡ್ ಸೆಕ್ಷುವಲ್ ಅಬ್ಯೂಸ್ ಕೇಸ್ ಆಗಿರಲಿ, ರೇಪ್ ಪ್ರಕರಣ ಆಗಲಿ, ಕೆಲವು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮ್ಯಾಂಡೇಟ್ರಿ, ಕಡ್ಡಾಯವಾಗಿ ಅವನ್ನ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಮಾಡಬೇಕು ಅಂತ ಇರುತ್ತೆ. ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಅಂತಂದರೆ ಆ ಪ್ರಕರಣದಲ್ಲಿ ಒಬ್ಬ ನ್ಯಾಯಾಧೀಶ, ನ್ಯಾಯಾಲಯದ ಒಬ್ಬ ಕೋರ್ಟ್ ಆಫೀಸರು, ಒಬ್ಬ ಟೈಪಿಸ್ಟು, ಆರೋಪಿ ಪರ ವಕೀಲ, ಸರ್ಕಾರಿ ಪರ ವಕೀಲರು ಮತ್ತು ಅವ್ರಿಗೆ ಸಂಬಂಧಪಟ್ಟಂಥ ಅಸಿಸ್ಟೆಂಟ್, ಇಷ್ಟು ಜನರನ್ನು ಆರೋಪಿ ಇಷ್ಟು ಜನರನ್ನ ಹೊರತುಪಡಿಸಿ ಇನ್ನು ಯಾರನ್ನೂ ಕೂಡ ಕೋರ್ಟ್ ಒಳಗಡೆ ಕರೆಯುವ ಅವಕಾಶ ಇರಲ್ಲ. ಅದು ಇನ್ ಕ್ಯಾಮರಾ ಗೋಪ್ಯತೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ನಡೆಸೋ ಕಾರ್ಯಕ್ರಮದಲ್ಲಿ ಒಂದು ಸಪರೇಟ್ ಬೇರೆ ಬಿಲ್ಡಿಂಗಲ್ಲೇ ಕೇಸ್ ನಡೆಸಿದ್ರೆ ಒಳ್ಳೇದಾಗ್ತದೆ. ಯಾಕಂದರೆ ಇದು ಅಂತ ಕೋರ್ಟಲ್ಲಿ ನಾವು ಒಂದು ಸ್ಪೆಷಲ್ ಕೋರ್ಟ್ ಮಾಡಿದ್ವಿ ಅಂತಂದರೆ ಕೋರ್ಟಿಗೆ ಬರಬೇಕಾದಾಗ, ಹೋಗಬೇಕಾದಾಗ ಮತ್ತು ಕೋರ್ಟ್ ಕಾರಿಡಾರ್ಗಳಲ್ಲಿ ಎಲ್ಲರನ್ನೂ ಕೂಡ ಸಾಕ್ಷಿನ ಐಡೆಂಟಿಫೈ ಮಾಡುವಂಥ ಅವಕಾಶ ಇರ್ತದೆ. ಹಾಗಾಗಿ ನಿಮಗೆ ಒಂದು ವಿಶೇಷವಾದ ನ್ಯಾಯಾಲಯ ಒಂದು ಬೇರೆ ಬಿಲ್ಡಿಂಗಲ್ಲೇ ಮಾಡಬೇಕಾದ ಅವಶ್ಯಕತೆ ಇರ್ತದೆ. ಅದಕ್ಕೊಂದು ಸಪರೇಟ್ ಬಿಲ್ಡಿಂಗ್ ಬಾಡಿಗೆ ತೆಗೆದುಕೊಂಡು ಒಂದು ನ್ಯಾಯಾಲಯವನ್ನು ನೀವು ಒಂದು ಕಾನ್ಸ್ಟಿಟ್ಯೂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಸಾಕಷ್ಟು ಕಡೆಗೆ ಕೋರ್ಟ್ಗಳನ್ನು ಬಾಡಿಗೆ ಮನೆಗಳನ್ನು ಬಾಡಿಗೆ ತೆಗೆದುಕೊಂಡು ಮಾಡಿದ್ದೆ, ಪೊಲೀಸ್ ಸ್ಟೇಷನ್ನೇ ಬಾಡಿಗೆ ಮನೆಯಲ್ಲಿ ತೊಗೊಂಡು ಮಾಡಿದ್ದೆ. ಹಾಗಿರ್ಬೇಕಾದಾಗ ಒಂದು ಕೋರ್ಟನ್ನು ಮಾಡಲಿಕ್ಕೆ ದೊಡ್ಡ ವಿಷಯ ಆಗಲ್ಲ. ಆ ರೀತಿಯಾದಂಥ ಒಂದು ಕೋರ್ಟನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಸೊ ಇದು ಎಂಟೈರ್ ಪ್ರೊಸೀಡಿಂಗ್ಸ್ ಏನಿದೆ, ಇದಕ್ಕೆ ಒಬ್ಬ ಪ್ರಾಸಿಕ್ಯೂಟರ್, ಈ ಪ್ರಕರಣದಲ್ಲಿ ಸಾಕ್ಷ್ಯ ಹೆಚ್ಚಾದಾಗ ಅದನ್ನು ಒಬ್ಬೇ ಒಬ್ಬ ಪ್ರಾಸಿಕ್ಯೂಟರ್ ಕಡೆಯಿಂದ ಮಾಡಲಿಕ್ಕೂ ಸಾಧ್ಯ ಆಗಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮಲ್ಲಿ BN Jagadish ಅವರನ್ನು ಅಪಾಯಿಂಟ್ ಮಾಡಲಾಗಿದೆ SITಯ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ. ತುಂಬ ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ತುಂಬ ಕೆಲಸ ಮಾಡಿ ನನಗೆ ತುಂಬ ಆಪ್ತರು ಕೂಡ. ಸೊ ಅವರು ಮಾಡಿರುವಂಥದ್ದು ಕೆಲಸ ಸಾಕಷ್ಟಿದೆ ಅದರಲ್ಲಿ. ಸೊ ಅವ್ರನ್ನ ನಮ್ಮಲ್ಲಿ SPPಗೆ ಅಪಾಯಿಂಟ್ ಮಾಡಲಾಗಿದೆ SITಗೆ. ಅದೇ ರೀತಿಯಾಗಿ ಈ ಪ್ರಕರಣದ ವ್ಯಾಪ್ತಿ ಹೆಚ್ಚಾದಾಗ ಬೇಕಾದ ಹೆಚ್ಚಿನ ವಕೀಲರನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ನಂತರ ಮಾಡಬೇಕಾದಂಥ ಒಂದು ಕೆಲಸ ಏನಿದೆ ಅಂತಂದರೆ, ಸಂತ್ರಸ್ತೆಯರಿಗೆ ನೆರವನ್ನು ಕೊಡುವಂಥದ್ರಲ್ಲಿ ಒಬ್ಬ ಕಾನೂನಿನ ನೆರವನ್ನು ಕೊಡಬೇಕಾದ ಅವಶ್ಯಕತೆ ಇದೆ. ಅಲ್ಲಿ ಕಾನೂನು ನೆರವು ಅಂತಂದರೆ ಅವರಿಗೆ ಗೊತ್ತಾಗಬೇಕು ಯಾವ ರೀತಿ ಕೇಸ್ ಇದೆ ಅನ್ನುವಂಥದ್ದು, ಯಾವ ರೀತಿ ಕೇಸಲ್ಲಿ ನಾವು ಅವ್ರ ಸಾಕ್ಷ್ಯ ಕೊಡಬೇಕು ಅನ್ನುವಂಥದ್ದು, ಅವ್ರಿಗೆ ಯಾವ ರೀತಿಯಾದಂಥ ಒಂದು ಪ್ರಕ್ರಿಯೆ, ಕೋರ್ಟಿನ ಪ್ರಕ್ರಿಯೆ ಇರ್ತದೆ ಅನ್ನುವಂಥದ್ದು, ಇದನ್ನ ತಿಳಿಯಪಡಿಸಲಿಕ್ಕೆ ಅವರ ಒಂದು ಬೆಂಬಲಕ್ಕೆ ಒಬ್ಬ ವಕೀಲನನ್ನು ನೇಮಿಸ್ಲಿಕ್ಕೆ ಸಾಧ್ಯ ಆಗ್ತದೆ. I think ಇದರಲ್ಲೂ ಕೂಡ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇದೆ. ಸಾಮಾನ್ಯವಾಗಿ ಇದನ್ನು ಖಾಸಗಿಯಾಗಿ ಆಯಾ ವ್ಯಕ್ತಿಗಳು ನಿಮಗೆ ವಕೀಲರನ್ನು ನೇಮಿಸ್ಕೊಳ್ತಾರೆ ಸಹಾಯಕ್ಕಾಗಿ. ಅದರ ಬದಲಿಗೆ ಈ ಪ್ರಕರಣದಲ್ಲಿ ಸರ್ಕಾರವೇ ಈ ಪ್ರಕರಣದಲ್ಲಿ ಒಂದು ಪ್ಯಾನೆಲ್ ತಯಾರು ಮಾಡಿ ಅವ್ರಿಗೆ ಸಂತ್ರಸ್ತೆಯರಿಗೆ ಸಂತ್ರಸ್ತರ ನೆರವಿಗೆ ವಕೀಲರನ್ನು ನೇಮಿಸಬೇಕಾದ ಅವಶ್ಯಕತೆ ಇದೆ. ಸರ್ಕಾರಿ ಪ್ರಾಸಿಕ್ಯೂಟರ್ ಬೇರೆ, ಅವರಿಗೆ ಕಾನೂನಿಗೆ ಸಂಬಂಧಪಟ್ಟಂತೆ ವಿವರ ಕೊಡಲಿಕ್ಕೆ ಇದು ನಮ್ಮ ಕಾನೂನಲ್ಲಿ ಅವಕಾಶ ಇದೆ. ಫಾರ್ ಎಕ್ಸಾಂಪಲ್, ನಿಮಗೆ ಪೋಕ್ಸೋ ಪ್ರಕರಣಗಳಲ್ಲಿ ವಿಕ್ಟಿಮ್ ಪರವಾಗಿ ಕೂಡ ವಕೀಲರಿರ್ತಾರೆ. ಸರ್ಕಾರಿ ಪ್ರಾಸಿಕ್ಯೂಟರ್ ಇದ್ರೂ ಕೂಡ ಅಲ್ಲಿರುವಂತಹ ಸಂತ್ರಸ್ತ ಪರವಾಗಿ ಕೂಡ ಅಲ್ಲಿ ವಕೀಲರಿರ್ತಾರೆ. ಅದು ಮಾಡಲಿಕ್ಕೆ ಅವಕಾಶ ಇದೆ. ಆ ರೀತಿಯಾದಂಥ ಅವಕಾಶ ಕೊಡಬೇಕಾದ ಅವಶ್ಯಕತೆ ಇರ್ತದೆ. ಇದರಲ್ಲಿ ಸೈಕಾಲಜಿಸ್ಟ್ನ ಅಪಾಯಿಂಟ್ ಮಾಡಬೇಕಾಗಿ ಬರ್ತದೆ. ಈ ಪೋಕ್ಸೋನಲ್ಲಿ ಯಾವ ರೀತಿಯಾಗಿ ಇರುವಂಥ ವಿವರವನ್ನು ಕೊಡಲಾಗಿದೆ, ಭಾಷೆ ಸಂಬಂಧಪಟ್ಟಂತೆ ಆಗಲಿ, ಅನುವಾದಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಅವರಿಗೆ ಒಂದು ಮಾನಸಿಕವಾಗಿ ನೆಮ್ಮದಿಯಂತೂ ಸಂಬಂಧಪಟ್ಟಂತೆ ಆಗಲಿ, ಜೊತೆಗೆ ಒಬ್ಬ ಸೈಕಾಲಜಿಸ್ಟ್ನ ಇಡುವಂಥ ಸಪೋರ್ಟ್ ಸಿಸ್ಟಮ್ ಕ್ರಿಯೇಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಅದನ್ನೇ ಈ ಪ್ರಕರಣದಲ್ಲಿ ಆದೇಶವನ್ನು ಸರ್ಕಾರ ಒಂದು ಆದೇಶ ಮಾಡಿ ಮಾಡಲಿಕ್ಕೆ, ಇದಕ್ಕೊಂದು ಸರ್ಕಾರ ಕಾನೂನು ಮಾಡಬೇಕಾದ ಅವಶ್ಯಕತೆ ಇಲ್ಲ, ಒಂದು ಆದೇಶ ಮಾಡಿದ್ರೆ ಸಾಧ್ಯ ಆಯ್ತದೆ. ಸೊ ಆ ರೀತಿ ಕೇಸ್ ನಡೆಸಿದಾಗ ಒಂದು ನಿರ್ದಿಷ್ಟ ಕಾಲದಲ್ಲಿ ಈ ಕೇಸನ್ನ ನಾವು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಸಾಕಷ್ಟು ಜನಕ್ಕೆ ಒಂದಿಷ್ಟು ಧೈರ್ಯ ಬರೋ ಹಾಗೆ ಕ್ರಿಯೇಟ್ ಮಾಡಲಾಗ್ತದೆ. ಆ ರೀತಿ ಈ ಪ್ರಕರಣ ಸ್ಪಷ್ಟವಾಗಿ ತನ್ನ ಒಂದು ಗುರಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ.